ಪುರಿ ಜಗನ್ನಾಥ ಕ್ಷೇತ್ರವು ಹಲವು ವಿಸ್ಮಯಗಳಿಂದ ಮತ್ತು ಅದ್ಭುತಗಳಿಂದ ಕೂಡಿರುವುದು. ಅದರಲ್ಲಿ ಇಂದಿಗೂ ತುಂಬಾ ತರ್ಕಕ್ಕೂ ವಿಜ್ಞಾನಕ್ಕೂ ಸವಾಲಾಗಿಯೇ ಇದೆ. ಇದರಲ್ಲಿ ಕೆಲವನ್ನು ಈಗ ನೋಡೋಣ. ಪುರಿ ಜಗನ್ನಾಥದ ಪಶ್ಚಿಮ ದ್ವಾರ ಅಂದರೆ ದೇವಾಲಯದ ಹಿಂಭಾಗದಲ್ಲಿ ಅತಿ ಸಮೀಪದಲ್ಲೇ ಸಮುದ್ರ ಇದೆ. ಆದರೆ ದೇವಾಲಯದ ಒಳಗೆ ಸಮುದ್ರದ ಧ್ವನಿ ಕೇಳುವುದೇ ಇಲ್ಲ. ಇದಕ್ಕೆ ಒಂದು ಚಿಕ್ಕ ಇತಿಹಾಸವೂ ಇದೆ. ಒಂದು ದಿನ ಜಗನ್ನಾಥ ಮತ್ತೆ ಮಹಾಲಕ್ಷ್ಮಿಯು ಏಕಾಂತದಲ್ಲಿ ಇದ್ದಾಗ ರಾತ್ರಿ ಅವರಿಗೆ ನಿದ್ರಾಭಂಗ ಆಗತ್ತೆ. ಆಗ ಕಾರಣ ಏನು ಅಂತ ಜಗನ್ನಾಥ ಕೇಳಿದಾಗ, ಪ್ರತಿದಿನ ಸಮುದ್ರದ ಶಬ್ದ ಕೇಳಿ ನಿದ್ರಾಭಂಗ ಆಗುತ್ತಾ ಇದೆ ಅಂತ ಲಕ್ಷ್ಮಿ ಜಗನ್ನಾಥನಿಗೆ ದೂರು ಮಾಡುತ್ತಾಳೆ. ಆಗ ಜಗನ್ನಾಥ ದೇವರು ಹನುಮಂತನನ್ನು ಕರೆದು ಸಮುದ್ರ ದೇವನಿಗೆ ಹೇಳಿ ಆ ಶಬ್ದವು ಬರದಂತೆ ಮಾಡಲು ಹೇಳುತ್ತಾನೆ. ಆದರೆ ಸಮುದ್ರ ತನ್ನ ಸ್ವರೂಪದಿಂದಲೇ ಶಬ್ದ ಬರುತ್ತೆ ಅಂತ ಹೇಳಿದಾಗ ಜಗನ್ನಾಥನ ಆಜ್ಞೆಯ ಮೇಲೆ ಆ ಸಮುದ್ರದ ಶಬ್ದ ದೇವಾಲಯದ ಒಳಗೆ ಬರದಂತೆ ಸಾಕ್ಷಾತ್ ಹನುಮಂತನೇ ಆ ಪಶ್ಚಿಮ ದ್ವಾರದಲ್ಲಿ ಸನ್ನಿಹಿತನಾಗಿ ಆ ಶಬ್ದ ಒಳಗೆ ಬರದಂತೆ ಮಾಡುತ್ತಾನೆ. ಇಂದಿಗೂ ಆ ಹನುಮಂತ ಇರುವ ಕ್ಷೇತ್ರವನ್ನು ಕಣಪಾತ್ರ ಹನುಮಾನ್ ಅಂತ ಕರೆಯುತ್ತಾರೆ. ಅಲ್ಲಿ ನೀವು ಹೋಗಿ ಪಶ್ಚಿಮ ದ್ವಾರದಲ್ಲಿ ದೇವಾಲಯದ ದ್ವಾರದಿಂದ 2 ಹೆಜ್ಜೆ ಮುಂದೆ ಹೋದರೂ ನಿಮಗೆ ಸಮುದ್ರದ ಶಬ್ದ ಕೇಳುತ್ತೆ. ಹೊಸ್ತಿಲನ್ನು ದಾಟಿ ಒಂದೇ ಒಂದು ಹೆಜ್ಜೆ ದೇವಸ್ಥಾನದ ಒಳಗೆ ಹೋದರೂ ಇವತ್ತಿಗೂ ನಿಮಗೆ ಸಮುದ್ರದ ಶಬ್ದ ಅಷ್ಟೇ ಅಲ್ಲ, ಅಲ್ಲಿ ಆಚೆ ನಡೆಯುವ ಯಾವುದೇ ಗದ್ದಲ ಅಲ್ಲಿ ಕೇಳುವುದಿಲ್ಲ. ಹಾಗಾಗಿ ಅಲ್ಲಿ ಯಾವುದು ಸೌಂಡ್ ಪ್ರೂಫ್ ವ್ಯವಸ್ಥೆ ಏನೂ ಇಲ್ಲ. ಆದರೆ ಒಳಗೆ ಮಾತ್ರ ಈ ಶಬ್ದಗಳು ಕೇಳೋದಿಲ್ಲ. ಆದರೆ ಒಂದು ಹೆಜ್ಜೆ ಹೊರಗೆ ಹೋದರೆ ನಿಮಗೆ ಸಮುದ್ರ ಶಬ್ದ ಹೇಗೆ ಕೇಳುತ್ತೆ ಅನ್ನೋದು ಇಂದಿಗೂ ವಿಜ್ಞಾನಕ್ಕೂ ತರ್ಕಕ್ಕೂ ಸವಾಲಾಗಿದೆ. ಸೃಷ್ಟಿಯ ಕೊನೆಯಲ್ಲಿ ಪ್ರಳಯ ಶುರುವಾಗುವುದು ಮತ್ತೆ ಕೊನೆಯಾಗುವುದು ಎರಡು ಜಗನ್ನಾಥಪುರಿ ಕ್ಷೇತ್ರದಲ್ಲಿ. ಜಗನ್ನಾಥಪುರಿ ಕ್ಷೇತ್ರದ ದಕ್ಷಿಣ ದಿಕ್ಕಿನಲ್ಲಿ ಒಂದು ಕಲ್ಪವಟವೃಕ್ಷ ಅಂತ ಇದೆ. ಅದರ ಕೆಳಗೆ ಒಂದು ರೋಹಿಣಿ ಕುಂಡ ಅಂತ ಇದೆ. ಇಂದಿಗೂ ಅಲ್ಲಿ ಜನರ ಪ್ರತೀತಿ ಏನೆಂದರೆ ಅದೇ ಜಾಗದಿಂದ ನೀರು ಉಕ್ಕಿ ಕಂಪ್ಲೀಟ್ ಆಗಿ ಪ್ರಳಯ ಏರ್ಪಾಡಾಗತ್ತೆ ಅಂತ. ಪ್ರಳಯ ಮುಗಿದ ಮೇಲೆ ಮತ್ತೆ ಅಷ್ಟೂ ನೀರು ಈ ರೋಹಿಣಿ ಕುಂಡದ ಒಳಗೆ ಸಮಾಹಿತವಾಗುತ್ತೆ ಅನ್ನೋದು ಅಲ್ಲಿಯ ಐತಿಹ್ಯ. ಇಂದಿಗೂ ಆ ಜಾಗದಲ್ಲಿ ನೀವು ಹೋದರೆ ಅಲ್ಲಿ ನೆಲ ಯಾವತ್ತೂ ಎಂಥ ಬೇಸಿಗೆ ಬಿಸಿಲಿನ ಕಾಲದಲ್ಲಿ ಹೋದರೂ ಅಲ್ಲಿಯ ನೆಲ ಒದ್ದೆಯಾಗಿ ಇರುತ್ತೆ. ಅದಕ್ಕಿಂತ ಇನ್ನೊಂದು ವಿಸ್ಮಯಕಾರಿ ವಿಷಯ ಏನೆಂದರೆ, ಕಿವಿಯನ್ನು ಆ ವಟವೃಕ್ಷದಲ್ಲಿ ನೀವು ಆಲಿಸಿದಾಗ ನಿಮಗೆ ಪ್ರಳಯದ ಧ್ವನಿ ಕೇಳಿಸುತ್ತೆ. ಇದು ಹೆಂಗೆ ಅನ್ನುವುದು ಇವತ್ತಿಗೂ ವಿಸ್ಮಯ. ಪುರಿ ಜಗನ್ನಾಥ ಕ್ಷೇತ್ರದಲ್ಲಿ ಹಲವಾರು ಹಬ್ಬಗಳು ಆಚರಿಸುತ್ತಾರೆ. ಅದರಲ್ಲಿ ಜ್ಯೇಷ್ಠ ಪೂರ್ಣಿಮೆ ಎಂದು ಸ್ನಾನಯಾತ್ರಾ ಅಂತ ಭಗವಂತನಿಗೆ 108 ಕಲಶಗಳಿಂದ ಅಭಿಷೇಕ ಮಾಡುತ್ತಾರೆ. ಆ ಅಭಿಷೇಕ ಮಾಡುವಂತಹ ನೀರು ಅಲ್ಲಿಯೇ ಒಂದು ಸ್ವರ್ಣಕೂಪ ಅನ್ನುವಂಥ ಬಾವಿಯಿಂದ ತರುತ್ತಾರೆ. ಆ ಬಾವಿ ವರ್ಷದ ಇಡೀ ಒಣಗಿರುತ್ತದೆ, ಅದರಲ್ಲಿ ನೀರೇ ಇರೋದಿಲ್ಲ. ಜ್ಯೇಷ್ಠ ಪೂರ್ಣಿಮೆಯ ಒಂದು ದಿನ ಹಿಂದೆ ಅದು ತುಂಬುತ್ತೆ. ಆಮೇಲೆ ಜ್ಯೇಷ್ಠ ಪೂರ್ಣಿಮಾ ದಿನ ಅದರಿಂದ ಬಾವಿಯಿಂದ ನೀರನ್ನು ಸೇದಿ ದೇವರಿಗೆ 108 ಕಲಶಗಳಲ್ಲಿ ಅಭಿಷೇಕ ಮಾಡುತ್ತಾರೆ. ಅದರ ನೆಕ್ಸ್ಟ್ ದಿನಾನೇ ಅಲ್ಲಿ ಕಂಪ್ಲೀಟ್ಲಿ ಬಾವಿ ಒಣಗಿ ಹೋಗುತ್ತೆ. ಅದು ಹೆಂಗೆ, ಎಲ್ಲಿಂದ ನೀರು ಬರುತ್ತೆ, ಹೆಂಗೆ ಒಣಗೋಗತ್ತೆ ಅನ್ನೋದು ಇವತ್ತಿಗೂ ವಿಸ್ಮಯ. ಅಲ್ಲಿಯ ಜನರ ಪ್ರತೀತಿ ಏನೆಂದರೆ ಈ ನೀರು ವೈಕುಂಠದಿಂದ ವಿರಜಾ ನದಿಯಿಂದನೇ ಬರುತ್ತೆ ಅಂತ ಅಲ್ಲಿಯ ಜನರ ನಂಬಿಕೆ. ಈ 108 ಕಲಶಗಳಿಂದ ಅಭಿಷೇಕ ಸ್ವೀಕರಿಸಿದ ಭಗವಂತನಿಗೆ ಜ್ವರ ಬರುತ್ತೆ. ದೇವರು ಅಲ್ಲಿ ದಾರು ವಿಗ್ರಹ, ಅಂದರೆ ಮರದಿಂದ ಮಾಡಿದಂತಹ ವಿಗ್ರಹ. ಆ ಮರದಿಂದ ಮಾಡಿದಂತಹ ವಿಗ್ರಹಕ್ಕೆ ಪ್ರತಿದಿನ ಅಭಿಷೇಕ ಇರೋದಿಲ್ಲ. ಬರೀ ವರ್ಷಕ್ಕೆ ಒಮ್ಮೆ ಮೂಲ ವಿರಾಟ್ ವಿಗ್ರಹಕ್ಕೆ ಜಗನ್ನಾಥ ದೇವರಿಗೆ ಅಲ್ಲಿ 108 ಕಲಶದಿಂದ ಅಭಿಷೇಕ ಮಾಡುತ್ತಾರೆ. ಅಷ್ಟು ಅಭಿಷೇಕ ಸ್ವೀಕಾರ ಮಾಡಿದ ದೇವರಿಗೆ ಜ್ವರ ಬರುತ್ತೆ. 15 ದಿನ ಆವತ್ತಿನಿಂದ ಜನರಿಗೆ ದರ್ಶನ ಕೊಡುವುದಿಲ್ಲ. ರಾಜವೈದ್ಯರು ಪ್ರತ್ಯೇಕವಾಗಿ ದೇವರಿಗಾಗಿ ನಿರ್ಮಾಣ ಮಾಡಿದಂತಹ ಔಷಧಿಗಳನ್ನು ದೇವರಿಗೆ ನೈವೇದ್ಯವಾಗಿ ಅರ್ಪಣೆ ಮಾಡಲಾಗುತ್ತದೆ. 15 ದಿನದ ಬಳಿಕ ಆಷಾಢ ಪ್ರತಿಪದ ದಿನ ಭಗವಂತನ ನಿಜ ಯೌವನ ದರ್ಶನ ಇರುತ್ತದೆ. ಅವತ್ತು ಎಲ್ಲ ಜನರು ದೇವರ ದರ್ಶನ ಮಾಡುತ್ತಾರೆ. ದ್ವಿತೀಯ ದಿನನೇ ದೇವರ ರಥಯಾತ್ರೆ ಶುರು ಆಗುತ್ತೆ. ಪುರಿ ಜಗನ್ನಾಥ ಕ್ಷೇತ್ರವು ಇಡೀ ಭಾರತದಲ್ಲೇ ಅಲ್ಲ, ಇಡೀ ಜಗತ್ತಿನಲ್ಲೇ ಅತ್ಯಂತ ಶ್ರೀಮಂತ ದೇವಾಲಯದ ಪಟ್ಟಿಯಲ್ಲಿ ಸೇರುವಂತದ್ದು. ಅಲ್ಲಿ ಬೆಳ್ಳಿ, ಬಂಗಾರ ಇತ್ಯಾದಿ ಅಮೂಲ್ಯವಾದಂತಹ ರತ್ನಾಭರಣಗಳು ಹಾಗೂ ತುಂಬಾ ನಗದು ಎಲ್ಲವೂ ಶೇಖರಣೆಯಾಗಿರುತ್ತದೆ. ಆದರೆ ಇವತ್ತಿಗೂ 21ನೇ ಶತಮಾನಕ್ಕೂ ಅಲ್ಲಿ ರಾತ್ರಿ ಯಾವುದೇ ಸೆಕ್ಯೂರಿಟಿ ಇರುವುದಿಲ್ಲ. ಅಲ್ಲಿಯ ಜನ ಅಲ್ಲಿಯ ದೇವತಾ ಶಕ್ತಿ ಬೇಡ ಕಾಳಿ ಅನ್ನುವಂತಹ ಒಂದು ದೇವತಾ ಶಕ್ತಿ ಆ ದೇವಾಲಯವನ್ನು ರಕ್ಷಣೆ ಮಾಡುತ್ತಾಳೆ ಅನ್ನುವ ಪೂರ್ಣ ನಂಬಿಕೆಯಲ್ಲಿ ಯಾವುದೇ ತರಹದ ಸೆಕ್ಯೂರಿಟಿ ಆ ದೇವಾಲಯದಲ್ಲಿ ರಾತ್ರಿ ಇರುವುದಿಲ್ಲ. ಇಂದಿಗೂ ಜಗನ್ನಾಥಪುರಿ ಕ್ಷೇತ್ರದಲ್ಲಿ ಸಾವಿರಾರು ಭಕ್ತಾದಿಗಳು ಬರುತ್ತಾರೆ. ಕೆಲವು ವಿಶೇಷವಾದಂತಹ ದಿನಗಳಲ್ಲಿ ಲಕ್ಷಾಂತರ ಭಕ್ತಾದಿಗಳು ಬರುತ್ತಾರೆ. ಅಲ್ಲಿ ಇಡೀ ಜಗನ್ನಾಥ ಕ್ಷೇತ್ರದಲ್ಲಿ ಎಲ್ಲರೂ ದೇವರ ಪ್ರಸಾದವನ್ನು ಮಾಡುತ್ತಾರೆ. ಎಷ್ಟು ಜನ ಬರುತ್ತಾರೆ ಅಂತ ಲೆಕ್ಕಾಚಾರ ಮಾಡಿ ಅಲ್ಲಿ ಅಡಿಗೆ ಮಾಡುವುದಿಲ್ಲ. ಎಂದಿನಂತೆ ದಿನ ಅಡಿಗೆ ಮಾಡುತ್ತಾರೆ. ಬಂದಂತಹ ಎಲ್ಲಾ ಭಕ್ತಾದಿಗಳು ದೇವರ ಪ್ರಸಾದವನ್ನು ಸ್ವೀಕಾರ ಮಾಡಲು ಅಲ್ಲಿ ಅವಕಾಶವಿರುತ್ತದೆ. ಜನ ಕಮ್ಮಿ ಆದಾಗ ಅಲ್ಲಿ ಏನು ಜಾಸ್ತಿ ಪ್ರಸಾದವನ್ನು ಬಿಸಾಡುವುದಿಲ್ಲ. ಜನ ಜಾಸ್ತಿ ಆದಾಗ ಶಾರ್ಟೇಜ್ ಆಗಿ ಮತ್ತೆ ಅಡಿಗೆ ಮಾಡುವ ಪ್ರಸಕ್ತಿ ಬರುವುದಿಲ್ಲ. ಅದು ಹೇಗೆ ಅನ್ನುವುದು ಇಂದಿಗೂ ಒಂದು ವಿಸ್ಮಯ. ಅದು ಅಲ್ಲದೆ ಇವತ್ತಿಗೂ ಜಗನ್ನಾಥಪುರಿ ಕ್ಷೇತ್ರದಲ್ಲಿ ಅಡಿಗೆ ಮಾಡುವಾಗ ಮಡಿಕೆಗಳನ್ನು ಒಂದರಂತೆ ಒಂದರ ಮೇಲೆ ಇಟ್ಟು ಅಡಿಗೆ ಮಾಡುತ್ತಾರೆ. ಮೊದಲು ಅಡಿಯಲ್ಲಿ ಅಂದರೆ ಬೆಂಕಿಯ ಹತ್ತಿರ ಇರುವಂತಹ ಮಡಿಕೆಯಲ್ಲಿ ಅಡುಗೆ ಮೊದಲಾಗಬೇಕು. ಆದರೆ ಜಗನ್ನಾಥಪುರಿ ಕ್ಷೇತ್ರದಲ್ಲಿ ಅಗ್ನಿಯಿಂದ ದೂರವಾದಂತಹದ್ದು, ಅಂದರೆ ಕೆಳಗಿಂದ ಮೇಲೆ ಇಟ್ಟಾಗ ಮೇಲನೆ ಏಳನೇ ಮಡಿಕೆ ಮೊದಲು ಬೆಂದು ಕೆಳಗೆ ಕೊನೆಯ ಮಡಿಕೆ ಆಮೇಲೆ ಬೇಯುವುದು ಅಲ್ಲಿಯ ಒಂದು ಆಶ್ಚರ್ಯವೇ ಸರಿ. ಅದು ಅಲ್ಲದೆ ಇಂದಿಗೂ ಜಗನ್ನಾಥಪುರಿ ಕ್ಷೇತ್ರದಲ್ಲಿ ಅಡಿಗೆ ಮಾಡುವಾಗ ಆ ಪದಾರ್ಥಗಳಿಗೆ ಏನೇನು ಬೇಕು ಎಲ್ಲವನ್ನೂ ಒಂದೇ ಸತಿ ಆ ಮಡಿಕೆಯಲ್ಲಿ ಹಾಕಿ ಅದನ್ನು ಇಟ್ಟು ಬೇಯಿಸುತ್ತಾರೆ. ನಂತರ ಅದು ಸರಿಯಾಗಿ ಬೆಂದಿದೆಯಾ ಇಲ್ವಾ ಅಂತ ಪರೀಕ್ಷೆ ಇಂದಿಗೂ ಯಾರೂ ಮಾಡುವುದಿಲ್ಲ. ಅಡಿಗೆ ಆದ ಕೂಡಲೇ ಅಲ್ಲಿಯ ಬೆಂಕಿ ತಾನಾಗಿಯೇ ಆರುತ್ತದೆ. ಬೆಂಕಿ ತಾನಾಗಿಯೇ ಆರತ್ತೆ ಅಂದರೆ ಅಲ್ಲಿರುವ ಕಟ್ಟಿಗೆಗಳು ಸುಟ್ಟು ಬೂದಿ ಆಗುವುದಲ್ಲ, ಯಾರೋ ಆರಿಸಿದಂತೆ ಮಧ್ಯವೇ ಅದು ತಾನಾಗಿಯೇ ಆರುತ್ತದೆ. ಬೆಂಕಿ ಆರಿದ ಮೇಲೆ ಅಲ್ಲಿಯ ಸೇವಾಯತರು ಆ ಮಡಿಕೆಗಳನ್ನು ಎತ್ತು ಕೆಳಗಿಳಿಸಿ ದೇವಸ್ಥಾನದ ನೈವೇದ್ಯ ಮಾಡಲು ಕೊಂಡೊಯ್ಯುತ್ತಾರೆ. ಇಂದಿಗೂ ಆ ರೀತಿ ದೇವಸ್ಥಾನದ ಒಲೆಯನ್ನು ತಾನಾಗಿಯೇ ಹೇಗೆ ಅದು ಆರುತ್ತದೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಇದು ಒಂದು ಆಶ್ಚರ್ಯ. ಇದು ಹೇಗೆ ಎಂದರೆ ಇಲ್ಲಿ ಇವತ್ತಿಗೂ ಮಹಾಲಕ್ಷ್ಮೀ ದೇವಿ ಮೇಲ್ವಿಚಾರಕಳು ಎಂದು ನಂಬುತ್ತಾರೆ. ಆ ಮಹಾಲಕ್ಷ್ಮೀ ದೇವಿಯೇ ಅಲ್ಲಿ ಅಡಿಗೆ ಆಗಿದೆ, ಪದಾರ್ಥಗಳೆಲ್ಲ ಬೆಂದಿದೆ ಅಂತ ಟೆಸ್ಟ್ ಮಾಡಿದ ಮೇಲೆ ತಾನೇ ಆರಿಸುತ್ತಾಳೆ ಅನ್ನೋದು ಅಲ್ಲಿಯ ಜನರ ವಿಶ್ವಾಸ. ಅಲ್ಲಿಯಿಂದ ದೇವರ ನೈವೇದ್ಯವನ್ನು ಕೊಂಡೊಯ್ಯುವಾಗ ನಡುವೆ ಅಗ್ನೀಶ್ವರ ಮಹಾದೇವ ಅಂತ ಒಂದು ದೇವಾಲಯ ಇದೆ. ಅಲ್ಲಿ ಶಿವ ಆ ಪಾತ್ರೆಗಳನ್ನು ನೋಡಿ ಎಲ್ಲಿಯಾದರೂ ಸ್ವಲ್ಪ ಉಪ್ಪು ಖಾರ ಹೆಚ್ಚು ಕಡಿಮೆ ಆಗಿದ್ದರೆ, ಇಲ್ಲದ ಪಕ್ಷದಲ್ಲಿ ಅದ್ಯಾವುದಾದರೂ ಸರಿಯಾಗಿ ಬೇಯದಿದ್ದರೆ ಅದನ್ನು ಬೇಯಿಸುತ್ತಾನೆ ಅನ್ನುವುದು ಒಂದು ನಂಬಿಕೆ. ಇದಕ್ಕಿಂತ ಇನ್ನೂ ಆಶ್ಚರ್ಯವಾದದ್ದು ಏನೆಂದರೆ, ಅದಾದ ಮೇಲೆ ಅದೇ ಪಥದಲ್ಲಿ ಒಂದು ಯೋಗ ನರಸಿಂಹ ದೇವರ ದೇವಸ್ಥಾನ ಇದೆ. ಆ ಯೋಗ ನರಸಿಂಹ ದೇವರು ಆ ಅಡುಗೆಯಲ್ಲಿ ಅಡುಗೆ ಕೊಂಡೊಯ್ಯುವಂತಹ ಪಾತ್ರೆಗಳಲ್ಲಿ ಏನಾದರೂ ದೋಷವಿದ್ದರೆ ಅದನ್ನ ಒಡೆದು ಸೀಳಿ ನೆಲಪಾಲ ಮಾಡುತ್ತಾರೆ. ಅದು ದೇವಸ್ಥಾನದ ಒಳಗೆ ಹೋಗುವುದಿಲ್ಲ ದೇವರ ನೈವೇದ್ಯಕ್ಕೆ. ಏನಾದರೂ ಕೂದಲು, ದಾರ ಏನಾದರೂ ತಪ್ಪಿ ಅದರಲ್ಲಿ ಇದ್ದರೆ, ಇಲ್ಲಾದ್ರೆ ಮಾನಸಿಕವಾಗಿ ಯಾರಾದರೂ ಆ ನೈವೇದ್ಯವನ್ನು ನೋಡಿದ್ದರೆ ಕೂಡ ಅದನ್ನು ಆ ನರಸಿಂಹ ದೇವರು ಅವರು ಇರುವಂತಹ ಜಾಗದಿಂದ ಕ್ರಾಸ್ ಮಾಡಿ ಮುಂದೆ ಹೋಗಲು ಬಿಡುವುದಿಲ್ಲ. ಅಲ್ಲಿಯೇ ಆ ಮಡಕೆಗಳು ಬಿದ್ದು ನೆಲಪಾಲಾಗುತ್ತದೆ. ನೈವೇದ್ಯ ಮಾಡಲು ಕೊಂಡೊಯ್ಯುವಾಗ ಈ ಪಾತ್ರೆಗಳಿಂದ ಯಾವುದೇ ತರ ಪರಿಮಳ ಇಲ್ಲ ಸುವಾಸನೆ ಬರುವುದಿಲ್ಲ. ಆದರೆ ನೈವೇದ್ಯ ಆಗಿ ಆ ಪದಾರ್ಥಗಳನ್ನು ದೇವರತ್ರದಿಂದ ಹೊರಗೆ ಕೊಂಡು ಬರುವಾಗ ತುಂಬಾ ಪರಿಮಳ ಬರುತ್ತದೆ. ಇದು ಒಂದು ದೊಡ್ಡ ಆಶ್ಚರ್ಯವೇ ಸರಿ. ಪುರಿ ಜಗನ್ನಾಥದ ಕ್ಷೇತ್ರದ ವಿಸ್ಮಯಗಳಲ್ಲಿ ಇನ್ನೂ ಒಂದು ವಿಸ್ಮಯ ಅಂದ್ರೆ ಅಲ್ಲಿ ಗೋಪುರದಲ್ಲಿ ಇರುವಂತಹ ನೀಲಚಕ್ರ ಮತ್ತು ಧ್ವಜ. ಅಲ್ಲಿಯ ಧ್ವಜ ಗಾಳಿ ಬೀಸುವ ದಿಕ್ಕಿಗೆ ಮುಖ ಮಾಡಿ ನಿಂತಿರುತ್ತದೆ, ಗಾಳಿಗೆ ವಿರುದ್ಧವಾಗಿ ಬೀಸುತ್ತದೆ. ಪುರಿ ಜಗನ್ನಾಥ ಕ್ಷೇತ್ರದಲ್ಲಿ ಅತಿ ಕಠಿಣವಾದಂಥ ನಿಯಮಗಳ ಪಾಲನೆ ಆಗುತ್ತದೆ. ಅಲ್ಲಿ ಎಲ್ಲಿಯೇ ಆದರೂ ಸ್ವಲ್ಪವಾದರೂ ಮೈಲಿಗೆ ಆದರೆ ಅಲ್ಲಿ ಒಂದು ದೇವತಾ ಶಕ್ತಿ ಇದೆ. ಆ ದೇವತಾ ಶಕ್ತಿಯ ಹೆಸರು ಕುತ್ತಾಮಚಂಡಿ ಅಂತ. ಆ ದೇವಿಯು ಒಂದು ನಾಯಿಯ ರೂಪವನ್ನು ತಗೊಂಡು ದೇವಾಲಯದಲ್ಲಿ ಕಾಣಿಸುತ್ತಾಳೆ. ಸಾವಿರಾರು ಜನ ಬರುವಂತಹ ದೇವಸ್ಥಾನದಲ್ಲಿ ನಾಲ್ಕು ದಿಕ್ಕಿನಲ್ಲಿ ತುಂಬಾ ಸೆಕ್ಯೂರಿಟಿಗಳೆಲ್ಲ ಇರ್ತಾರೆ. ಆದರೆ ಯಾರನ್ನೂ ತಪ್ಪಿಸಿ ಒಳಗೆ ನಾಯಿ ಬರಲು ಸಾಧ್ಯವೇ ಇಲ್ಲ. ಎಲ್ಲಿಯೇ ಆದರೂ ಸ್ವಲ್ಪ ಮೈಲಿಗೆ ಆದ ಪಕ್ಷದಲ್ಲಿ ಆ ದೇವತಾ ಶಕ್ತಿಯು ನಾಯಿಯ ಸ್ವರೂಪವನ್ನು ಧರಿಸಿ ಆ ದೇವಸ್ಥಾನದಲ್ಲಿ ಕಾಣಿಸುತ್ತಾಳೆ. ತಕ್ಷಣವೇ ಆ ದೇವಾಲಯವನ್ನು ಮುಚ್ಚಿ ಶುದ್ಧಿ ಕರ್ಮದ ನಡೆಸಿದ ಬಳಿಕವೇ ಭಕ್ತಾದಿಗಳಿಗೆ ದರ್ಶನ ಮಾಡಲು ಅವಕಾಶ ಮಾಡುತ್ತಾರೆ. ಇಂದಿಗೂ ಆ ನಾಯಿ ಒಳಗೆ ಹೆಂಗೆ ಬರುತ್ತೆ ಅನ್ನೋದು ವಿಸ್ಮಯ. ಇದು ಜಗನ್ನಾಥಪುರಿಯ ಹಲವು ವಿಸ್ಮಯಗಳಲ್ಲಿ ಕೆಲವು ವಿಸ್ಮಯಗಳು.